ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ತುಂಬ ದಿನಗಳ ನಂತರ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಖಂಡಿತವಾಗ್ಲು.
ಖಂಡಿತವಾಗ್ಲೂ. ಸೊ ಸುಮಾರು ದಿನಗಳಾಗ್ಬಿಟ್ಟಿದೆ ಫ್ರೆಂಡ್ಸ್ ವ್ಲಾಗ್ ಮಾಡಿ.
ಖಂಡಿತರು.
ಹತ್ತತ್ರ ತಿಂಗಳು ಆ ಥರ ಆಗಿರ್ಬೋದು, ಹತ್ತತ್ರ.
ಇಲ್ಲ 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 ಇಲ್ಲ, ನಾನು ಆಮೇಲೆ ಡೇಟ್ ನೋಡ್ಬಿಟ್ಟು ಹೇಳೋಣ ಆಯಿತಾ.
ಹಾಂ, ಓಕೆ, ಇರಲಿ.
ಇವತ್ತು ಸ್ವಲ್ಪ ಫ್ರೀ ಆದೆ. ಗೊತ್ತಲ್ಲ ಇವಾಗಂತೂ ವೆದರ್ ಯಾವ ಥರ ಇದೆ ಅಂದರೆ ಮಕ್ಕಳು ಸಿಕ್ಕಾಪಟ್ಟೆ ಹುಷಾರು ತಪ್ತಾ ಇದ್ದಾರೆ. ಅವನು ಹುಷಾರು ತಪ್ಪಿದ್ರೆ ಇವನು ಹುಷಾರು ತಪ್ತಾನೆ, ಇವನು ಹುಷಾರು ತಪ್ಪಿದ್ರೆ ಅವನು ಹುಷಾರು ತಪ್ತಾನೆ, ಆ ಥರ ಆಗ್ಬಿಟ್ಟಿದೆ. ಹಾಗಾಗಿ ಅವ್ರನ್ನ ಸುಧಾರಿಸೋದು ಕೆಲಸ, ಇದ್ರ ಮಧ್ಯೆ ವ್ಲಾಗ್ ಮಾಡೋದಕ್ಕೆ ಆಗೇ ಇರಲಿಲ್ಲ. ಆ್ಯಂಡ್ ಇವತ್ತು ನಿಮ್ಮ ಜೊತೆ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಷಯನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹೌದು,
ಏನು ಗೊತ್ತಾ, ನವೀನ್ ಅವ್ರಿಗೆ ನೋಡಿ ಕೈ ಎಷ್ಟಪ್ಪ ಊದ್ಕೊಬಿಟ್ಟೈತೆ, ಕಜ್ಜ ಕಚ್ಬಿಟ್ಟಿದೆ. ಇದೇನೋ ಇಂಪಾರ್ಟೆಂಟ್ ವಿಷಯ ಅಂತ ಕೇಳ್ತಿದ್ದೀರಾ? ಖಂಡಿತವಾಗ್ಲೂ ಇಲ್ಲ.
ಅದು ಒಂಥರ ಇರಿಟೇಷನ್ ಆಗ್ತಾ ಇದೆ ನನಗೆ.
ಪೇನ್ ಇದೆಯಾ?
ಹಿಂಗೆ ಫೋಲ್ಡ್ ಮಾಡೋಕ್ಕಾಗಲ್ಲ.
ಅದು ಏನೋ 24 ಅವರ್ಸ್ ಏನೋ ಆಗ್ಬೇಕಂತೆ.
ಇಲ್ಲಿ ಕಚ್ಬಿಡ್ತು, ಊದ್ಬಿಟ್ಟಿದೆ.
ಅಲ್ಲಕ್ಕ ನಾಳೆ ಕಚ್ಬಿಟ್ಟ ಕೈನ.
ನೋಡು ಅವನು ಈಚೆ, ನನ್ನ ಮಗ ಆಲ್ರೆಡಿ ಹೊಸ್ಲೆಲ್ಲ ದಾಟ್ಬಿಟ್ಟವನು. ಈಗ ದಾಟ್ಕೊಂಡು ಬರ್ತಾನೆ ನೋಡಿ, ಬರ್ತಾವನು.
ಅಯ್ಯೋ, ಬರ್ತಿದ್ದಾನೆ ಬರ್ತಿದ್ದಾನೆ. ಹೂ ಸಿಕ್ತು, ಅಷ್ಟರಲ್ಲಿ ಹೂ ಸಿಕ್ತು.
Come on come on come on. ಅಲ್ಲಿ ಆರ್ಯನ್ ತೋರ್ಸೋ, ನೀನು ಆಗ್ಲೇ ದಾಟಿ ಎಷ್ಟು ವರ್ಷ
ದಾರಿ ಬಿಡು ಆ ಥರ
Come on.
ಆಯ್ತು.
ಬಿಡು, ನಾನು ಆಚೆ ಬರ್ತೀನಿ.
ಹೂವಿಡು ಇಲ್ಲಿ, ಇಲ್ಲಿಡು, ನವೀನ್ ಬರ್ತಾನೆ.
ಅಲ್ಲಿ ನೀನು ಹಿಂದೆ ಚೆಂಡು ಹೂವು ಐತೆ,
ಆಕ್ಚುಲಿ ನಮ್ಮ ಅಮ್ಮನ ಮನೆದು ಹೊಸ್ಲು ಸ್ವಲ್ಪ ಸಣ್ಣ ಇದೆ.
ಸಣ್ಣ ಅಲ್ಲ, ಅದು ಡೌನ್ ಮಾಡಿಬಿಟ್ಟಿದ್ದಾರೆ. ಹೌದು,
ಇದು ಸ್ವಲ್ಪ ದಪ್ಪ ಇದೆ.
ನಮ್ದು ಎತ್ತರದಲ್ಲಿದೆ.
ಏಯ್ ಕೈಗೆ ಸಿಕ್ಬಿಟ್ರೆ ಬಾ ಇಲ್ಲಿ ತಗೋ ಬಾ.
ಅವರು ಟೈಲ್ಸ್ ಹಾಕೊಂಡು ಎಡವಟ್ಟು ಮಾಡಿ.
ಏ ಅವ್ನಿಗೆ ಪ್ಯಾಂಟ್ ಹಾಕಿಲ್ವಾ ನೀವು?
ಇಲ್ಲ, ಈಗ ಪ್ಯಾಂಪರ್ ಚೇಂಜ್ ಮಾಡಿದ್ದು.
ಅವಂಗದು ಇದಾದು ಒತ್ತಿದ್ರೆ
ಏನು ಗೊತ್ತಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನಾನೇನು ಸಪೋರ್ಟ್ ಮಾಡಿಲ್ಲ, ಅವನೇ ಬಂದಿರೋದು.
ಆಲ್ರೆಡಿ ನೋಡಿ ಮಾತಾಡಕ್ಕೆಲ್ಲ ಶುರು ಮಾಡ್ಬಿಟ್ಟಿದ್ದಾನೆ, ಬಂದ್ಬಿಟ್ಟ.
Wow, wow.
ಹೊಸ್ಲು ಹೊಸ್ಲು ದಾಟೋದು ಪೂಜೆ ಮಾಡಬೇಕು.
Wow.
ಆರ್ಯ ಆರ್ಯ ಆರ್ಯ, ಏನ್ ಹುಡುಕ್ತಾ
ನೀನು ನೋಡು ಮಗನೇ,
ನರ್ತನಾಯ.
ಇದ್ಯಾ? ಸೊ ನಮ್ ಕಾರ್ ನೋಡಿ ಇಲ್ಲೇ ನಿಂತಿದೆ.
ಹೋಗು.
ಆಕ್ಚುಲಿ ಮನೆ ಕಟ್ಟಬೇಕಾದ್ರೆ ಅವ್ರಿಗೆ ಸಿಕ್ಸ್ತ್ ಸೆನ್ಸ್, ನಾನು ಕ್ರಿಸ್ಟ ತಗೋಬೇಕು ತಗೋಬೇಕು ಅನ್ನೋದು ಹೇಳ್ತಾರಲ್ಲ, ಮನುಷ್ಯಂಗೆ ಫಸ್ಟು ಆಸೆ ಇರಬೇಕು, ಕನ್ಸುಗಳಿರ್ಬೇಕು, ಗುರಿ ಇರಬೇಕು.
ನಿಂಗ ಐತನ್ ಮಮ್ಮಿ. ಮಮ್ಮಿ ನಿಂಗ ಐತೇನು?
ಅದಿದ್ದಾಗ
ಐತೇನು?
ಎಸ್, ಅದ್ರ ಬಗ್ಗೆ ನಾನು ಅದೇ ಹೇಳೋಣ ಅಂತ ಇದ್ದೆ ಅಥರ್ವ. ಈಗ ನೀನು ಅಥರ್ವ ಏನೋ ಹೇಳ್.
ಹಾ. ನಂಗ ಇಷ್ಟ. ಅಯ್ಯಂಕ ಐತೇನು?
ಸೊ ಅವ್ರು ಪ್ಲಾನ್ ಮಾಡಿ ಪಾರ್ಕಿಂಗ್ ಏರಿಯಾ ಇಷ್ಟೇ ಇರಬೇಕು ಅಂತ. ಎಷ್ಟಿರೋದು ನವೀನ್? ಸುಮಾರು ಜನ ನಾವು ಹೋಮ್ ಟೂರ್ ಹಾಕಿದ್ವಲ್ಲ, ಕೇಳ್ತಾ ಇದ್ರು.
ನಂದು ಹೇಳಿದ್ನಲ್ಲ 14 ಇದೆ ಲೆಂತು, ಹಿಂಗೆ ಹಿಂಗೆ ಹೀಗೆ ಅಗಲ 10.5 ಇದೆ.
ಸೊ ಆರಾಮ್ಸೆ ನಿಲ್ಸ್ಬೋದು ನಾವು. ಸ್ವಲ್ಪ ಇಲ್ಲಿ ಓಡಾಡಕ್ಕೂ ಕೂಡ ಸ್ಪೇಸ್ ಇರುತ್ತೆ, ಏನು ತೊಂದರೆ ಇಲ್ಲ. ಆಮೇಲೆ ಇನ್ನೊಂದೇನಂತ ಅಂದ್ರೆ ಫ್ರೆಂಡ್ಸ್, ನಾನು ಡ್ರೈವಿಂಗ್ಗೆ ಏನು ಕಾರ್ ಡ್ರೈವಿಂಗ್ ಹೋಗ್ತಾ ಇದ್ದೀನಿ. ಆ್ಯಂಡ್ finally ನನಗೆ ಅಂತ ಒಂದು ಕಾರ್ ತಗೊತಾ ಇದ್ದೀನಿ.
ಆ್ಯಕ್ಚುಲಿ ತುಂಬ ಹಿಂದೆ, ಆ್ಯಕ್ಚುಲಿ ಅಂತ ಜಾಸ್ತಿ ಯೂಸ್ ಮಾಡ್ತಿದ್ದೀನಿ ಅನ್ಸುತ್ತೆ. ಸುಮಾರು ವರ್ಷಗಳ ಹಿಂದೆನೇ ನವೀನ್ ಹೇಳ್ತಾ ಇದ್ರು, ನಾನು ನಿಂಗೊಂದು ಕಾರ್ ಗಿಫ್ಟ್ ಮಾಡ್ತೀನಿ, ನೀನು ಸೆಲ್ಫ್ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕು ಅಂತೆಲ್ಲ ಹೇಳ್ತಾ ಇದ್ರು.
ಏನು ಗೊತ್ತಾ, ಒಂದು ನಿಮಿಷ. ನಾನು ಮುಂಚೆ ಇನೋವಾ ತೊಗೊಂಡಿದ್ನಲ್ಲ, ಹಳೇದು 2021ರಲ್ಲಿ ಇನೋವಾ ತೊಗೊಂಡಿದ್ವಿ ನಾವು.
ಅಲ್ಲಲ್ಲ, ಇದು ಹೊಸದು.
ಇದು ಕ್ರಿಸ್ಟ, ಅದು ನಾರ್ಮಲ್ ಇನೋವಾ ತೊಗೊಂಡಿದ್ವಲ್ಲ, ಆವಾಗಲೇ ರಮ್ಯಂಗೆ ಡ್ರೈವಿಂಗ್ ಹೇಳ್ಕೊಡ್ತಾ ಇದ್ದೆ ನಾನು
ಪಾಪ, ಇದು ಹೊಸದಲ್ಲ, ಇದು ಹೊಸದು.
ಹ್ಮ್ ಹ್ಮ್
ಆ ಕಾರಲ್ಲಿ. ಅದು ಹೆಚ್ಚು ಕಡಿಮೆ ಕಲಿತಾ ಇದ್ರು ಅವಾಗ ಧೈರ್ಯ ಮಾಡಿ. ಆಮೇಲೆ ಏನಾಯ್ತು ರಮ್ಯಾ?
ಆಮೇಲೆ ಯಾಕೋ ಹಂಗೆ ಸ್ಟಾಪ್ ಮಾಡ್ಬಿಟ್ವಿ,
ಆಮೇಲೆ ಏನಕ್ಕೋ ಗೊತ್ತಿಲ್ಲ,
ಏನು ಗೊತ್ತಿಲ್ಲ.
ಏನಾಯ್ತು ಇಮಿಡಿಯೇಟಾಗಿ ಆಮೇಲೆ ಕೆಲಸದ ಒತ್ತಡನೋ. ಇರು ಪಾಪ ಒಂದು ನಿಮಿಷ, ಇಲ್ಲಿ ನೋಡು. ಹಾಂ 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 ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ.
ಅಲ್ಲಿ ಕುತ್ಕೋ, ಅವ್ನ್ ಕಾಣಿಸಲ್ಲ ಅಂತ. ಬಾ ಇಲ್ಲಿ, ಇಲ್ಲ ನಮ್ಮ ಮಮ್ಮಿ ಹತ್ರ. ಅಪ್ಪ ಕೂದ್ಲು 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 ಆರ್ಯ.
ಕೆಲಸದ ಒತ್ತಡನ ಏನೋ ಗೊತ್ತಿಲ್ಲ, all of a sudden Ramya ಅವರು ಅದನ್ನ ಬಿಟ್ಟೇ ಬಿಟ್ರು.
ಹ್ಮ್
ಅದು ಡ್ರೈವಿಂಗ್ ಅಂದರೆ ಹೆಂಗೆ ಅಂದರೆ ಹೊಸ್ದಾಗಿ ಕಲಿಬೇಕಾದ್ರೆ ಟಚ್ ಇರಲೇಬೇಕು, ಇಲ್ಲ ಅಂದರೆ ಯಾವುದೇ ಆದರೂ ಅಷ್ಟೇ.
ಅಂದ್ರೆ ಏನಾಗ್ಬಿಡ್ತಾ ಇತ್ತು ಅಂದ್ರೆ, ನನ್ಗೆ ನವೀನ್ ಯಾವಾಗ್ಲೂ ಅವ್ರು ಯಾವ ತರ ಅಂದ್ರೆ, ಯಾವಾಗ್ಲೂ ಅವ್ರು ತುಂಬಾ ಕೇರಿಂಗ್ ಆಯ್ತಾ, ಅವರೇ ಕರ್ಕೊಂಡು ಹೋಗ್ತಾ ಇದ್ರು. ನಾನು ಬಿಡಿ ನೀವ್ ಇದೀರಲ್ಲ, ನನ್ಗೆ ಒಂಥರ ಸ್ಟ್ರೆಸ್ ಅನ್ಸ್ಬಿಡೋದು ಆ ಡ್ರೈವಿಂಗು, ಸೊ ಬೇಡ ಅಂತ ಅನ್ಕೊಂಡು ನಾನು ಸುಮ್ಮನಾಗ್ಬಿಡ್ತಾ ಇದ್ದೆ. ಆಮೇಲೆ ಹಂಗೆ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೆ. ಈಗ ಯಾಕೋ ಒಂದ್ ಸ್ವಲ್ಪ ಇಲ್ಲ, ನಾವು ನಮ್ಗೆ ಇದು ಯಾವುದು ಗೊತ್ತಿಲ್ಲ ಅನ್ನೋ ಥರ ಇರಬಾರ್ದು, ನಾನು ಸೆಲ್ಫ್ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕು ಬಸ್ಸಲ್ಲಿ ಮತ್ತೆ ಗಾಡಿಲೆಲ್ಲ ಸ್ವಲ್ಪ ಈಗ ಬ್ಯಾಕ್ ಪೇನ್ ಬರುತ್ತೆ, ಅದರಲ್ಲೂ ಎರಡನೇ ಮಗುದು ಆಪರೇಷನ್ ಆದ್ಮೇಲೆ. ಹಾಗಾಗಿ ಒಂದು ನನಗೆ ಅಂತ ಒಂದು ಕಾರ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತಗೊತಾ ಇದ್ದೀನಿ. ಸೊ ಯಾವ ಕಾರು, ಏನು, ಯಾವಾಗ ಡೆಲಿವರಿ, ಅದೆಲ್ಲ ನೆಕ್ಸ್ಟ್ ಕಮಿಂಗ್ Vlogs ನಿಮ್ಗೆಲ್ಲ ಇನ್ಫಾರ್ಮೇಶನ್ ಎಲ್ಲ
Red colour.
ಎಲ್ಲ ಹೇಳ್ತಾವನೆ.
ಹೇಳ್ತಾನೆ. ಸುಮ್ಮನೆ ಸುಮ್ಮನೆ ಏನು ಹೇಳಂಗಿಲ್ಲ.
ಹಾಂ, ಬೇರೆ ಟೈಮಲ್ಲಿ ಮಾತಾಡ್ಬೇಡ, ಮಾತಾಡು ಅಂದ್ರೂ ಮಾತಾಡಲ್ಲ.
ಏನು ಹೇಳ್ಬಾರ್ದು ಈಗ, ಓಕೆ,
ನಾನು ಹೇಳ್ತೀನಿ.
ಹೇಳ್ಬಾರ್ದು.
ಬಾ.
ಸೊ ಆಮೇಲೆ ಇನ್ನೊಂದು ಏನ್ ಗೊತ್ತಾ ಫ್ರೆಂಡ್ಸ್, ತುಂಬಾ ದಿನದಿಂದ ನಂಗೊಂದು ಆಸೆ ಇತ್ತಲ್ವಾ, ಅದೇನಂತಂದ್ರೆ ಮುತ್ತಿನೊಲೆ ಮುತ್ತಿನ ಜುಮ್ಕಿ ತಗೋಬೇಕು ಅಂತ ಅಂದ್ಬಿಟ್ಟು. ನನ್ಗೇನು ಅಯ್ಯೋ ಮುತ್ತಿಗೆಲ್ಲ ಇನ್ವೆಸ್ಟ್ ಮಾಡ್ಬೇಕಾ ಅದು ಇದು ಅಂತ ಅನಿಸ್ತಾ ಇತ್ತು. ಬಟ್ ಈ ಸಲ ಮನ್ಸ್ ಮಾಡಿ ಒಂದು ಪುಟ್ಟದಾಗಿತ್ತು ಅದು, ಯೂಶಲಿ 10 ಗ್ರಾಮ್ಸ್ಗೆ ಮುತ್ತಿನೊಲೆ ಮುತ್ತಿನ ಜುಮ್ಕಿ ಮಾಡಿಸ್ತಾರೆ. ಸೊ ನಂಗೆ ಅದು ಸ್ವಲ್ಪ ಇನ್ನೂ ಕಡಿಮೆ ಗ್ರಾಮ್ಸಲ್ಲೇ ಇತ್ತು. ಆ್ಯಂಡ್ ಇನ್ನೊಂದು ಏನಂತ ಅಂದರೆ, ಅದು usually red, I mean pink ಸ್ಟೋನಲ್ಲಿ ಇರುತ್ತಲ್ವ, ಅದು ಗ್ರೀನಲ್ಲಿ ಇತ್ತು. ಎಲ್ಲರೂ ರೆಡ್ ಸ್ಟೋನಲ್ಲಿ ಪಿಂಕ್ ಸ್ಟೋನಲ್ಲಿ ಹಾಕಿರ್ತಾರೆ, ಗ್ರೀನಲ್ಲಿ ತೊಗೊಳ್ಳೋಣ ಅಂತ ತೊಗೊಂಡೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾವ ಥರ ಇದೆ, ಏನು, ಎಷ್ಟು ಗ್ರಾಮ್ಸ್ ಇದೆ ಅಂತ. ಒಂಥರ ಕ್ಯೂಟ್ ಕ್ಯೂಟಾಗಿ ಕಾಣುತ್ತೆ. ಇದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಇದೆ, ಬನ್ನಿ ಒಳಗೆ ಹೋಗೋಣ ಮನೆ ಒಳಗಡೆ. ಎಸ್ ಫ್ರೆಂಡ್ಸ್, ವಿಷಯ ಏನಂತ ಅಂದರೆ, ನಮ್ಮನೇಲಿ 4 BHK, BHK ಅಂತ ಅಂದರೆ 3 ಬೆಡ್ರೂಮ್ಸ್ ಇದೆ, ಒಂದು ಸ್ಟಡಿ ರೂಮ್ ಇದೆ ಅಲ್ವಾ. ಸೊ ಈ ಸ್ಟಡಿ ರೂಮ್ನ ನಾವೇನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಏನು ಅಂತ ಅಂದ್ಬಿಟ್ಟು ಹೇಳ್ತೀನಿ ನಾನು. ಈಗ ನಮ್ಮದು ಅಲ್ವಾ ನವೀನ್, ಮುಂಚೆನೇ ನಾವು ಸೌರ ಕಲೆಕ್ಷನ್ಸ್ ಏನು
2.5 ವರ್ಷಕ್ಕಿಂತ ಮುಂಚೆನೇ ಅದನ್ನ ಓಪನ್ ಮಾಡಿದ್ವಿ.
ನಾನು
ಸ್ಯಾರಿ ಬಿಸ್ನೆಸ್
ಆ ಟೈಮಲ್ಲಿ ಏನಾಗೋಯ್ತು, ನಾನು ಮನೆ ಕಟ್ಟೋ ಕಡೆ ಬ್ಯುಸಿ ಆದೆ. ಸೊ ಹಾಗಾಗಿ ಇವಾಗ
ಓನ್ಲಿ ಆನ್ಲೈನ್ ಮಾತ್ರ ಇತ್ತು, ಆಫ್ಲೈನ್ ಇರಲಿಲ್ಲ.
ಈಗ ಆಫ್ಲೈನ್.
ಸುಮಾರು ಜನ ಕಸ್ಟಮರ್ಸ್ ಕೇಳ್ತಾ ಇದ್ರಿ ಏನಂತ ಅಂದ್ಬಿಟ್ಟು. ಕೆಲವರು ಅಂದ್ಕೊಂಡಿರ್ತೀರ ಸೌರ ಕಲೆಕ್ಷನ್ಸ್ ಅಂತ ಹೆಸರು ಕೇಳಿನೇ ಸೌ ಅಂತ ಅಂದರೆ ಸೌಮ್ಯ, ರಾ ಅಂದರೆ ರಮ್ಯಾ ಅಂತ ಗೆಸ್ ಮಾಡಿದ್ರಿ. ಎಸ್, ನಿಮ್ಮ ಗೆಸ್ ಕರೆಕ್ಟ್. ಆ್ಯಕ್ಚುಲಿ ಏನಂತ ಅಂದರೆ ಈ ಸೌರ ಕಲೆಕ್ಷನ್ಸ್ ಏನು ಈ ಒಂದು ಬಿಸ್ನೆಸ್ ಇದೆಯಲ್ಲ, ಇದನ್ನು ನವೀನ್ ಹಾಗೂ
ಅದು ಇನ್ನೊಂದೇನಪ್ಪ ಅಂದರೆ, ಅದು ನಾವು ಪ್ಲ್ಯಾನ್ ಮಾಡಿ ಇಟ್ಟಿದ್ದು ಒಂದು ಸಾಯಿಬಾಬಾ ಹೆಸರು ಬರಬೇಕು, ಒಂದು ರಾಘವೇಂದ್ರ ಸ್ವಾಮಿ ಹೆಸರು ಬರಬೇಕು.
ಹಾಂ ನೋಡಿ, ಎಸ್ ಅಂತ ಅಂದರೆ ಸಾಯಿಬಾಬಾ, ಆರ್ ಅಂತ ಅಂದರೆ ರಾಘವೇಂದ್ರ ಸ್ವಾಮಿ ಅಂತ ಆಗುತ್ತೆ.
ಆ ಉದ್ದೇಶಕ್ಕೆ
ಇದನ್ನು ಆಲ್ಮೋಸ್ಟ್ 2.5-3 ವರ್ಷದಿಂದನೇ ನವೀನ್ ಮತ್ತು ನಮ್ಮಕ್ಕ ಇಬ್ಬರು ಸೇರಿ ಪಾರ್ಟ್ನರ್ಶಿಪ್ಪಲ್ಲಿ ಶುರು ಮಾಡಿದ್ದು. ನವೀನ್ ಅಂತ ಅಂದ್ರೆ ನನ್ನ ಲೈಫಲ್ಲಿ ನೀನು ಬಂದಮೇಲೆ ಎಲ್ಲ ಏನೋ ಒಂಥರ ಒಳ್ಳೇದಾಗಿದೆ, ಸೊ ಈ ಥರ ಕಾಂಬಿನೇಷನ್ ಎಲ್ಲ ಇಡೋಣ ಅಂತ ಅಂದ್ಬಿಟ್ಟು ಸೌರ ಕಲೆಕ್ಷನ್ಸ್ ಅಂತ ಇಟ್ಟಿದ್ದು. ಎಷ್ಟೋ ಜನಕ್ಕೆ ಇದು ವಿಚಾರ ಗೊತ್ತಿರಲ್ಲ, ಸೌರ ಕಲೆಕ್ಷನ್ಸ್ ನಮ್ಮ ಅಕ್ಕಂದು ಮಾತ್ರ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಸೌರ ಕಲೆಕ್ಷನ್ಸ್ ಬಂದು ನವೀನ್ ಮತ್ತು ನಮ್ಮ ಅಕ್ಕ ಇಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಿರೋಂಥ ಸ್ಯಾರಿ ಬಿಸ್ನೆಸ್ ಆಗಿರುತ್ತೆ. ಇಷ್ಟು ದಿನ ಆನ್ಲೈನ್ ಮಾತ್ರ ಇತ್ತು. ಹೇಳಿ ನವೀನ್ ನಿಮ್ಮ ಬಿಸ್ನೆಸ್ ಬಗ್ಗೆ.
ಇನ್ಮೇಲೆ ಆಫ್ಲೈನ್ ಕೂಡ ಇರುತ್ತೆ. ನಿಮಗೆ ಇಲ್ಲ ಪಾಪು, ನಿಮ್ಗೇನಾದರೂ ಸೀರೆ ಬೇಕು ಅಥವಾ ಡ್ರೆಸ್ ಮೆಟೀರಿಯಲ್ಸ್ ಬೇಕು, ಡ್ರೆಸ್ಸಸ್ ಬೇಕು ಅಂತ ಅಂದರೆ ನೀವು ಡೈರೆಕ್ಟಾಗಿ ನಮ್ಮ ಮನೆಗೆ ವಿಸಿಟ್ ಮಾಡ್ಬೋದು.
ಡ್ರೆಸ್ಸಸ್ ಬೇಕು ಅಂದರೆ
ನಾವು ನಮ್ಮ ಮನೆಯಲ್ಲೇ ಸ್ಟಾರ್ಟ್ ಮಾಡಿರುವಂಥದ್ದು.
ಸೊ ಹೊರಗಡೆ ಶಾಪ್ ಆ ಥರ ಅಲ್ಲ, ಯಾಕಂದರೆ ನಮಗೆ ಸ್ಟಡಿ ರೂಮ್ನ ಏನು ಮಕ್ಕಳು ಇವ್ರು ಇನ್ನೂ ಏನು ಯೂಸ್ ಮಾಡ್ತಿಲ್ಲ, ಹಾಗಾಗಿ ಆ ರೂಮ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಸೊ ನೀವು ಇಷ್ಟು ದಿನ ಈಗ ಆಲ್ರೆಡಿ ಸೌರ ಕಲೆಕ್ಷನ್ಸಲ್ಲಿ 50,000ಕ್ಕಿಂತ ಹೆಚ್ಚು ಫಾಲೋವರ್ಸ್ ಇದ್ದಾರೆ. ಹೀಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಆಫ್ಲೈನ್ ನೀವು ವಿಸಿಟ್ ಮಾಡಿನೂ ಕೂಡ ಬೈ ಮಾಡ್ಬೋದು, ಡೈರೆಕ್ಟಾಗಿ ನೋಡಿ ತೊಗೋಬೇಕು ಅಂತ ಇರ್ತೀರ ಕೆಲವರು. ಅದರ ಡೀಟೇಲ್ಸ್ ಎಲ್ಲ ಕೊಡ್ತಾ ಹೋಗ್ತಾರೆ ನವೀನ್. ಆ್ಯಂಡ್ ವಿಶ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಸ್ಟಡಿ ರೂಮ್ ತೋರಿಸ್ತೀನಿ ಅಟ್ ಪ್ರೆಸೆಂಟ್ ಈಗ ಯಾವ ಥರ ಇದೆ, ನೆಕ್ಸ್ಟ್ ಯಾವ ಥರ ಸೆಟಪ್ ಮಾಡ್ಕೊಂಡು ಸ್ಟಾಕ್ಸ್ ಎಲ್ಲ ಯಾವಾಗ ಬರ್ತಿದೆ ನವೀನ್?
ಸ್ಟಾಕ್ಸ್ ಎಲ್ಲ ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಅದು ಅಪ್ಡೇಟ್ ಮಾಡ್ತೀವಿ.
ಓಕೆ ಸರಿ. ಚಿಂಟು ಇದ್ದಾಳ ಅಲ್ಲಿ, ವಿಡಿಯೋ ಏನೋ ಎಡಿಟ್ ಮಾಡ್ತಿದ್ದಾಳೆ ಅನಿಸುತ್ತೆ, ತೋರಿಸ್ತೀನಿ. ನಂದು ಮುತ್ತಿನೊಲೆ ಮುತ್ತಿನ ಜುಮ್ಕಿ ತೋರಿಸ್ಬಿಡ್ತೀನಿ, ಅದು ಡಿಸೈನ್ ಯಾವ ಥರ ಇದೆ ಏನೋ ಅಂತ. ಮುತ್ತಿನೊಲೆ ಮುತ್ತಿನ ಚುಮ್ಕಿ ಅಂತ ಹೇಳಿದ್ನಲ್ಲ, ಅದು ಆ್ಯಕ್ಚುಲಿ ಇದೇನೆ. ನೀವು ನೋಡ್ತಾ ಇರ್ಬೋದು, ನಾನು ಆಗಲೇ ಹೇಳ್ದಾಗೆ ಇದು ಗ್ರೀನ್ ಸ್ಟೋನ್ ಯೂಶಲಿ ಪಿಂಕಲ್ಲಿ ಇರುತ್ತೆ ಅಂತ, ಅದಕ್ಕೆ ನಂಗೆ ಇದೊಂಥರ ಇಷ್ಟ ಆಯಿತು. ಸೊ ಹಾಗಾಗಿ ಮತ್ತು ಇದು ಜಾಸ್ತಿನೂ ಇಲ್ಲ, 10 ಗ್ರಾಮ್ಸ್, ಯೂಶಲಿ 10 ಆ ಥರ ಇರುತ್ತಲ್ವ, ಬಟ್ ನಾನೀಗ ತೊಗೊಂಡಿರೋದು 6.5 ಅಷ್ಟೇ ಇರೋದು. ನನಗೆ ಅಷ್ಟೇ ಸಾಕು ಅನಿಸ್ತು. ತುಂಬ ಆ ಮುತ್ತದಲ್ವ, ತುಂಬ ಹೆವಿ ಇದ್ದರೆ ಅಷ್ಟೊಂದು ನಂಗೆ ಇಷ್ಟ ಆಗೋದಿಲ್ಲ. ಇನ್ನೊಂದು ಮುತ್ತಿಂದು ಏನು ಜುವೆಲ್ಸ್ ಇರುತ್ತೆ ಅದಕ್ಕೆ ನನಗೆ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೂ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ತುಂಬ ದಿನದಿಂದ ತೊಗೋಬೇಕು ಅನ್ನೋ ಆಸೆ ಇದ್ರೂ ನಾನು ಅದನ್ನು ಮುಂದೂಡ್ಕೊಂಡು ಬರ್ತಾ ಇದ್ದೆ. ಹೀಗೆ ಲಾಸ್ಟ್ ಟೈಮ್ ಹೋಗಿದ್ದಾಗ ನಂಗೆ ಇಷ್ಟ ಆಯಿತು. ಇದು ಪುಟ್ಟದಾಗಿದೆ, 6.5 6.5 ಗ್ರಾಮ್ಸ್ ಇರುವಂಥದ್ದು ತೊಗೊಂಡೆ. ಮತ್ತು ಗ್ರೀನ್ ಸ್ಟೋನ್ ಅಲ್ವಾ, ನೋಡಿ ಈ ಥರ ಕಾಣುತ್ತೆ, ಚೆನ್ನಾಗಿದೆ. ನಾನು ನೆಕ್ಸ್ಟು ಯಾವುದಾದ್ರೂ ಫಂಕ್ಷನಿಗೆ ಹಾಕ್ಕೊಂಡಾಗ ಹೇಗೆ ಕಾಣ್ತಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ಇಷ್ಟ ಆಯಿತಾ ಕಮೆಂಟ್ ಮಾಡಿ.
ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ಲ, ಇದೆ ನಮ್ಮ ಅಥರ್ವ ಮತ್ತು ಆರ್ಯಂದು ಸ್ಟಡಿ ರೂಮು. ಸದ್ಯಕ್ಕೆ ಇಲ್ಲೊಂದು 2-3 ಫೋಟೋಸ್ನು ಕೂಡ ಹಿಂಗೆ ಇಟ್ಟಿದ್ದೀವಿ. ಇದು ಆ್ಯಕ್ಚುಲಿ ಸದ್ಯಕ್ಕೆ ಯೂಸ್ ಮಾಡ್ತಾ ಇರಲಿಲ್ಲ. ಇನ್ಮೇಲೆ
ಇನ್ಮೇಲೆ ಇದು ನಮ್ಮ ಬಿಸ್ನೆಸ್ ಜಾಗ, ನಮ್ಮ ಶಾಪ್ ಅಂತಲೇ ಹೇಳ್ಬೋದು.
ಹಾಂ
ಸೊ ನಮ್ಮ ಪೂರ
ಇಲ್ಲಿ ಸ್ಟಾಕ್ಸ್ ಎಲ್ಲ ಇಟ್ಕೋತಾರಂತೆ.
ಇಲ್ಲೇ ಬರುತ್ತೆ. ಇಲ್ಲೆಲ್ಲ ಸ್ವಲ್ಪ ರ್ಯಾಕ್ಗಳು ಬರುತ್ತೆ. ಸೊ ಸ್ಟೋರೇಜ್ಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ.
ಚೆನ್ನಾಗಿದೆ ಒಂಥರ. ಇದನ್ನು ಯಾವ ಥರ ಆರ್ಗನೈಸ್ ಮಾಡ್ಕೊತಾರೆ ನೋಡೋಣ ಕಮಿಂಗ್ ಡೇಸಲ್ಲಿ. ನಮ್ಮ ಅಕ್ಕನೂ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ ಯಾವ ಥರ ಮಾಡ್ಕೊಬೇಕೇನು ಅಂತ ಅಂದ್ಬಿಟ್ಟು. ಆ್ಯಂಡ್ ಒಂದು ಟ್ರಸ್ಟಿಂದ ಮತ್ತು ಏನು ನಿಮ್ಮ ಟ್ರಸ್ಟಿಗೆ ಯಾವುದೇ ಥರ
ನಮ್ಮ ಆಫೀಸು ಮನೆ ಎರಡು ಒಂದೇ ಆಗಿರೋದ್ರಿಂದ ನೀವು ಆರಾಮಾಗಿ ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಆರಾಮ್ಸೆ ನಮ್ಮನ್ನು ಟ್ರಸ್ಟ್ ಮಾಡಿ ಆನ್ಲೈನಲ್ಲಿ ಬೈ ಮಾಡ್ಬೋದು. ನಿಮಗೆ ಅಷ್ಟು ನಮಗೆ ಇಲ್ಲಪ್ಪ ಫಸ್ಟು ನಾವು ಮನೆಗೆ ಬಂದು ವಿಸಿಟ್ ಮಾಡ್ತೀವಿ ಅಂದರೆ ಆರಾಮಾಗಿ ಮನೆಗೆ ಬರ್ಬೋದು.
ಶಾಪ್ ಕೂಡ ವಿಸಿಟ್ ಮನೆಗೂ ಕೂಡ ವಿಸಿಟ್ ಮಾಡ್ಬೋದು.
ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀವಿ.
ಅಷ್ಟು ಮಾತ್ರ ಅಲ್ಲ, ಸ್ಯಾರಿ ಬಿಸ್ನೆಸ್ ವಿಚಾರಕ್ಕೆ ಮಾತ್ರ ಅಲ್ಲ, ನೀವೇನಾದರೂ ಮನೆ ಹುಡುಕ್ತಾ ಇದ್ರೆ, ಸೈಟ್ ಹುಡುಕ್ತಾ ಇದ್ರು ಕೂಡ ನವೀನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಮಾಡ್ಬೋದು.
ಅವ್ರು ನಿಮಗೆ ಈ ಎರಡು ಬಿಸ್ನೆಸ್ಸಲ್ಲೂ ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ.
ಬರೀ ಮನೆ ಕಟ್ಕೊಡೋದೇ ಅಲ್ಲ, ನಿಮಗೆ ಇಂಟೀರಿಯರ್ ಬೇಕು ಅಂದರೂ ಮಾಡಿಸ್ಕೊಡ್ತೀವಿ, ಮನೆ ಕಟ್ಟಿಸ್ಕೊಡ್ಬೇಕು ಅಂದರೂ ನಾವು ಕಟ್ಟಿಸ್ಕೊಡ್ತೀವಿ, ಪ್ರಾಪರ್ಟಿ ಬೈ ಮಾಡಬೇಕು ಅಥವಾ ಸೆಲ್ ಮಾಡಬೇಕು ಅಂದರೂ ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಎಲ್ಲ ಮನೆಗೆ ಸಂಬಂಧಪಟ್ಟಂತೆ ಪ್ರತಿಯೊಂದನ್ನು ಏನೇ ಬೇಕು ಕನಸು
ಪ್ರತಿಯೊಬ್ಬ ಮನುಷ್ಯನಿಗೂ ಮನೆ ಅನ್ನೋದು ಕನಸು. ಸೊ ಈಗ ಎರಡು ಸರ್ವಿಸ್ನ ನವೀನ್ ಅವ್ರ ಕಡೆಯಿಂದ ಸಿಗುತ್ತೆ.
ನಮ್ಮ ಕೈಲಾಗೋ ಬೆಸ್ಟ್ ಪ್ರೈಸಲ್ಲಿ ಮಾಡ್ತೀವಿ.
ಹೆಣ್ಮಕ್ಳಿಗೆ ಅಲ್ಲ, ಹೆಣ್ಮಕ್ಳಿಗೆ ಸ್ಯಾರೀಸ್ ತಗೋಬೇಕು, ಡ್ರೆಸ್ಸಸ್ ತಗೋಬೇಕು, ಬಟ್ ಒಬ್ರು ಒಂದು ಟ್ರಸ್ಟೆಡ್ ಪರ್ಸನ್ ಹತ್ರ ತಗೊಬೇಕು ಅಂತ ಇರುತ್ತೆ. ನಂಬಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕ್ವಾಲಿಟಿಲಾಗಿರ್ಬೋದು ಮತ್ತು ಸರ್ವಿಸಲ್ಲಾಗಿರ್ಬೋದು. ಒಂದೊಳ್ಳೆ ನಾನು ನಿಮಗೆ ವಿಶ್ ಮಾಡ್ತೀನಿ.
Thank you.
ಸುಮಾರು ಜನ ಕೇಳ್ತಾ ಇರ್ತಾರೆ ನಾನು ವೇರ್ ಮಾಡೋ ಸ್ಯಾರಿ ಎಲ್ಲ, ರಮ್ಯಾ ಆ ಸ್ಯಾರಿಯಲ್ಲಿ ತೊಗೊಂಡ್ರಿ, ಈ ಸ್ಯಾರಿಯಲ್ಲಿ ತೊಗೊಂಡ್ರಿ ಅಂತ. ಸೊ ಆಲ್ಮೋಸ್ಟ್ ಇನ್ಮೇಲೆ ನನ್ನ ಕಲೆಕ್ಷನ್ಸ್ ನಾನೇ ಸೆಲೆಕ್ಟ್ ಮಾಡಿರ್ತೀನಿ. ಅದಕ್ಕೆ ನವೀನ್ ನಿಮಗೆ ಆ ಒಂದು ಸರ್ವಿಸ್ನ ನಮ್ಮ ಅಕ್ಕ ಮತ್ತು ನವೀನ್ ಇಬ್ಬರು ಸೇರಿ ಕೊಡ್ತಾರೆ. ಆ್ಯಂಡ್ ನಾನು ಕೂಡ ಅವ್ರ ಬಿಸ್ನೆಸ್ಸಿಗೆ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಹೆಲ್ಪ್ ಮಾಡ್ತೀನಿ.
ಖಂಡಿತ ನಿಮ್ಮ ಸಪೋರ್ಟ್ ಬೇಕೇ ಬೇಕು.
ಸ್ಯಾರಿ ಕಲೆಕ್ಷನ್ಸ್ನ ಚೂಸ್ ಮಾಡೋದಕ್ಕಿರ್ಬೋದು. ಭಗವದ್ಗೀತೆ ಈಗಲೇ ಓದಿ ಮುಗಿಸ್ಬಿಡ್ತೀರಾ ಸರ್ ನೀವು?
ಪಪ್ಪು ಕೆಳಗೆಲ್ಲ ಇಡಬಾರ್ದು, ಅದು ದೇವರು, ಅದು ಹಾಗೆಲ್ಲ ಮಾಡಬಾರ್ದು, ಮೇಲೆ ಇಟ್ಕೊಬೇಕು.
ಬಾಯ್ಲಿ ಇಲ್ಲಿ ಟೇಬಲ್ ಮೇಲೆ ಇಡು, ಬಾಯ್ಲಿ ಅದು ತಗೊಂಬ. ಸೊ ಒನ್ಸ್ ಸ್ಟಾಕ್ ಬಂದಿದ ತಕ್ಷಣ ಅದ್ರದ್ದು ಎಲ್ಲ ವ್ಲಾಗ್ ಮಾಡಿ.
ಅದ್ರದ್ದೆಲ್ಲ ವ್ಲಾಗ್ ಮಾಡ್ತೀವಿ, ಅದ್ರ ಡೀಟೇಲ್ಸ್ ಎಲ್ಲ ಕೊಡ್ತಾ ಹೋಗ್ತೀವಿ. ನಾನು ನಮ್ಮ ಅತ್ತಿಗೆ
ಆ್ಯಂಡ್ ತುಂಬ ಜನ ಕೆಲವರು ಕೂತಿರ್ತಾರಲ್ಲ, ನಾವೇನು ಮಾಡೋ ಕೆಲಸ ಇಲ್ಲದೆ ಅಂಥವ್ರು ಹೇಳ್ತಾರೆ, ಓ ಯಾರೋ ಮಾಡ್ತಾರೋದು ನೋಡಿ ಕಾಪಿ ಮಾಡ್ತಾ ಇದ್ದಾರೆ ಅನ್ನೋದೆಲ್ಲ. ಬಟ್ ಅದಕ್ಕೆ ಒಂದು ಕ್ಲಾರಿಟಿ,
ಅಂಥವ್ರು ನಾನು ಕ್ಲಾರಿಟಿ ಏನಪ್ಪ ಅಂದರೆ, ನಾವು ನಮ್ಮ ಸೌರ ಕಲೆಕ್ಷನ್ಸಲ್ಲಿ ಸ್ಟಾರ್ಟ್ ಮಾಡಿ ಎಷ್ಟಿದ್ದಾರೆ ಮತ್ತು ನಾವು ಶುರು ಮಾಡಿ ಯಾವಾಗ ಅಂತ ಹೋಗಿದ್ದೀವಿ ನೋಡಲಿ.
ನಮ್ಮ ಸೌರ ಕಲೆಕ್ಷನ್ಸಲ್ಲಿ ಫಾಲೋವರ್ಸ್ ಎಷ್ಟಿದ್ದಾರೆ, 50,000ಕ್ಕಿಂತ ಜಾಸ್ತಿ. ಹಾಂ, ಅದು
ಅದಕ್ಕೆಲ್ಲ ನಾವು ನಾನು ಮನೆ ಕಡೆ ಬ್ಯುಸಿ ಆದಾಗ ಆಗ್ಬಿಟ್ಟಾಗ ಇದು ಮಾಡೋಕ್ಕಾಗಲಿಲ್ಲ.
ಅಲ್ಲ, ಕೆಲವ್ರಿಗೆ ಅನಿಸ್ತಾ ಇರುತ್ತೆ, ಓ ಏನೋ ಕಾಪಿ ಮಾಡಿ ಮಾಡ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಅನ್ಕೊಂಡು. ಬಟ್ ಇದಕ್ಕೆಲ್ಲ ನಾವು ಹಳುಬ್ರು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ.
ಗೊತ್ತಿರಲ್ಲ. ನಮ್ಮಲ್ಲಿ ಎಷ್ಟು ಇಲ್ಲಿವರೆಗೂ ಎಷ್ಟು ಸ್ಯಾರಿ 2.5 ವರ್ಷದಿಂದ ಸೇಲ್ ಮಾಡಿದ್ದೀವಿ, ಅದೆಲ್ಲ ಅವ್ರಿಗೆ ಗೊತ್ತಿರಲ್ಲ.
ಸೇಲ್ ಆಗಿದೆ. ಹಾಂ,
ಸೊ ನಮ್ಮಲ್ಲಿ ಬೈ ಮಾಡುವಂಥ
ಸೊ ಅದಕ್ಕೊಂದು ಕ್ಲಾರಿಟಿ ಮುಂಚೆನೆ ಕೊಟ್ಬಿಡೋಣ. ಆಡ್ಕೊಳ್ಳೋರು ಮಾತಾಡೋರು ಹೇಗಿದ್ರು ಮಾತಾಡ್ತಾರೆ, ಬಟ್
ಅವರೆಲ್ಲ ಇದ್ರೇ ನಾವು
ಅವ್ರು ಅನ್ಕೊಳಂಗೆ ಇಲ್ಲ, ಯಾಕಂದ್ರೆ 2 ವರ್ಷ ಆಯ್ತು ನಾವ್ ಇದನ್ನ ಸ್ಟಾರ್ಟ್ ಮಾಡಿ. ನಾನು ಫಸ್ಟ್ PU ಇರ್ಬೇಕಾದ್ರೆ ಸ್ಟಾರ್ಟ್ ಮಾಡಿದ್ದು. ಈಗ ನಾನು ಫಸ್ಟ್ ಇಯರ್ ಇಂಜಿನಿಯರಿಂಗ್, 2 ವರ್ಷ ಆಯ್ತು.
ಅದ್ರ ಜೊತೆಗೆ ನಮ್ಮ ಫಾಲೋವರ್ಸ್ ನೋಡಿದ್ರು ಗೊತ್ತಾಗುತ್ತಲ್ಲ, ನಮ್ಮ ಸೌರ ಕಲೆಕ್ಷನ್ಸ್ ಪೇಜಲ್ಲಿ ಎಷ್ಟು ಫಾಲೋವರ್ಸ್ ಇದ್ದಾರೆ ಅಂತ ಅಂದ್ಬಿಟ್ಟು. So Naveen, wish you all the best. And ನೀವು ಸ್ಟಾರ್ಟ್ ಮಾಡ್ತೀರಲ್ಲ, ಅವತ್ತು ನಾನು ಒಂದು ವ್ಲಾಗ್ನ ಮಾಡ್ತೀನಿ.
ಮಾಡಿ. ಇದು ಈ ತರ ಇರೋ ಸೆಟಪ್ ಯಾವ ತರ ಇದೆ,
ಯಾವ ಥರ ಚೇಂಜಸ್ ಆಗುತ್ತೆ ಏನು ಅಂತ ಅಂದ್ಬಿಟ್ಟು. ಓಕೆ.
ಆರಾಮಾಗಿ ನಂಬಿ ಟ್ರಸ್ಟಿಂದ ಬಂದು ನಮ್ಮ ಮನೆಗೆ ಬಂದು ಶಾಪಲ್ಲಿ ನಿಮ್ಗೆ ಯಾವ್ದು ಬೇಕು
ಸ್ಯಾರೀಸ್ನ ಓಕೆ, ತೊಗೊಂಡೋಗ್ಬೋದು.
ಸೆಲೆಕ್ಟ್ ಮಾಡ್ಬೋದು.
ಓಕೆ, ನನಗೆ ಒಂದು ಪುಟ್ಟ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಓಕೆ, ಹಾಂ, ಓಕೆ.